ಮುತ್ತಿನಂತ ಹೆಂಡತಿ ಎಂದು ಮನೆಯ ಆರತಿ, ಸಂಸಾರವೇ ಸಾರಥಿ. ಲಲಲಲಲ ಲಲಲಲಲ ಲಲಲ ಲಲಲ. ಮುತ್ತಿನಂತ ಹೆಂಡತಿಯನ್ನು ಮನೆಯ ಆರತಿ, ಸಂಸಾರದ ಸಾರಥಿ. ಲಲಲಲಲ ಲಲಲಲಲ ಲಲಲ ಲಲ. ಮುತ್ತಿನಂತ ಹೆಂಡತಿ ಎಂದು ಮನೆಯ ಆರತಿ, ಮನೆಯ ಆರತಿ, ಸಂಸಾರದ ಸಾರಥಿ. ಮಡದಿಯು ಕಿರುನಗೆ ಮನಸ್ಸಿನ ದಿವಿಗೆ, ಮಡದಿಯ ಸಂಭ್ರಮ ಬಾಳಿನ ಸರಿಗಮಪ. ಮುತ್ತಿನಂತ ಹೆಂಡತಿ ಎಂದು ಮನೆಯ ಆರತಿ, ಮನೆಯ ಆರತಿ, ಸಂಸಾರದ ಸಾರಥಿ. ಲಲಲಲಲ ಲಲಲಲಲ ಲಲಲ ಲಲ ಲಲಲಲಲ ಲಲಲಲಲ ಲಲಲ ಲಲ. ಉಯ್ಯಾಲೆಯು ಬಾಳಲಿ, ಸುವ್ವಾಲೆಯೂ ಹಾಡಾಗಲಿ, ತಂದಾಳೋ ತಪಿನ ಮಡದಿ ಮನಸ್ಸಿಗೆ ದೀಪ ಲಕ್ಷ್ಮೀ ರೂಪ. ಲಲಲಲಲ ಲಲಲಲಲ ಲಲಲ ಲಲಲ. ಮುಂಬಾಳಿನ ಮೆಟ್ಟಿಲು ಹೊಂಬಾಳೆಯು ಹೆಣ್ಣು, ಮುಂಬಾಳಿನ ಮಳೆಬಿಲ್ಲು ಹೊಂಬಾಳೆಯ ಹೆಣ್ಣು. ನೂರಾರು ರಂಗುಗಳಿಂದ ಹೊಳೆಯುವ ಕಣ್ಣು, ಫಲಿಸೋ ಹಣ್ಣು. ಸಂಸಾರ ಸ್ವರ ಸಂಚಾರ, ಸಂಸಾರ ಸ್ವರ ಸಂಚಾರ. ಈ ಮಡಿಯು ಒಲಿದರು, ಈ ಮಡದಿಯು ಒಲಿದರು ಸಂಸಾರ ಬರಿ ಬಂಗಾರ. ಈ ಮಡದಿಯು ನಲವಿರಲು ಮಡದಿಯು ತಾನೇ ಮನೆಯ ಸಿಂಗಾರ. ಮುತ್ತಿನಂತ ಹೆಂಡತಿಯೊಂದು ಮನೆಯ ಆರತಿ, ಸಂಸಾರದ ಸಾರಥಿ. ಲಲಲಲಲ ಲಲಲಲಲ ಲಲಲ ಲಲಲ.
ಮುತ್ತಿನಂತ ಹೆಂಡತಿ ಎಂದು ಮನೆಯ ಆರತಿ, ಸಂಸಾರದ ಸಾರಥಿ. ಮಡದಿಯು ಕಿರುನಗೆ ಮನಸ್ಸಿನ ದಿವಿಗೆ, ಮಡದಿಯು ಸಂಭ್ರಮ ಬಾಳಿನ ಸರಿಗಮ. ಮುತ್ತಿನಂತ ಹೆಂಡತಿಯೊಂದು ಮನೆಯ ಆರತಿ, ಸಂಸಾರದ ಸಾರಥಿ. ಪರದಿಸ ಪಸಸ ರಸಿಗಮ ಸರಿಗಮ. ಫುಲ್ ಎಂಬುವ ನವದಾಲಿ ಸೂರ್ಯೋದಯ ಇವಳು, ಅಂಬರದ ಗಂಡನ ಎದೆಗೆ ಇವಳೇ ಧೈರ್ಯ, ಇವಳೇ ಸ್ಥೈರ್ಯ. ಲಲಲಲಲ ಲಲಲಲಲ ಲಲಲ ಲಲಲ. ಮುತ್ತೈದೆಯ ಮೊಗಸಿರಿಗೆ ಸಿಂಧೂರವೇ ಶೋಭೆ, ಚಂಚಲದ ಗಂಡನ ಕೈಗೆ ಇವಳೇ ತಾಳಿ, ಇವಳೇ ಬೇಲಿ, ಇವಳೇ ಅಭಿಮಾನಿ ತುಸು ಅನುಮಾನಿ. ಬಿಡುವಳು ಒಂದಿರುವಳು, ಬಿಡುವಳು ಒಂದಿರುವಳು, ಸಂಚಾರಿ ನಿಜ ರೂಪಕಾರಿ. ಸಂಭಾವನೆ ತಂದಳು ಮಡದಿನಿ ತಾನೇ ಪ್ರೇಮದ ಮಂದಾರವು. ಲಲಲಲಲ ಲಲಲಲಲ ಲಲಲ ಲಲ ಲಲಲಲಲ ಲಲಲಲಲ ಲಲಲ ಲಲ. ಮುತ್ತಿನಂತ ಹೆಂಡತಿ ಎಂದು ಮನೆಯ ಆರತಿ, ಸಂಸಾರದ ಸಾರಥಿ. ಮುತ್ತಿನಂತ ಹೆಂಡತಿ ಎಂದು ಮನೆಯ ಆರತಿ, ಸಂಸಾರದ ಸಾರಥಿ. ಮಡದಿಯು ಕಿರುನಗೆ ಮನಸ್ಸಿಗೆ ದಿವಿಗೆ, ಮಡದಿಯು ಸಂಭ್ರಮ ಬಾಳಿನ ಸರಿಗಮ. ಮುತ್ತಿನಂತ ಹೆಂಡತಿ ಎಂದು ಮನೆಯ ಆರತಿ, ಸಂಸಾರದ ಸಾರಥಿ. ಲಲಲಲ ಲಲಲಲ.